ಸೊ ಎಲ್ಲರಿಗೂ ನಮಸ್ಕಾರ. Krishnam Pranaya Sakhi ಸಿನಿಮಾ ಇಷ್ಟು ದಿನ ಸಪೋರ್ಟ್ ಮಾಡಿದ್ದಕ್ಕೂ ಒಂದು thanks. 15 ಆಗಸ್ಟ್ಗೆ ಎಲ್ಲರೂ ಥಿಯೇಟರ್ಗೆ ಬನ್ನಿ, ವಾಚ್ ಇನ್ ಥಿಯೇಟರ್ಸ್. ಯಾಕಂದರೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮೊಬೈಲ್ ಆ್ಯಂಡ್ ಟಿವಿಯಲ್ಲಿ ಖಂಡಿತ ಇರಲ್ಲ. So I request all audience, 15 ಸೆಪ್ಟೆಂಬರ್ಗೆ ಬನ್ನಿ, ವಾಚ್ ಮಾಡಿ. Thank you.
ಆದ್ರೆ
August, sorry, August.
Sir, ಏನ್ ಗೊತ್ತಾ, ಸಿನಿಮಾ ರಿಲೀಸ್ ಆಗ್ತಾ ಇದೆ, ಓವರ್ಸೀಸ್ ಬಗ್ಗೆ ತುಂಬಾ ಇಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆಗಸ್ಟ್ 15ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಾವೆಲ್ಲರೂ ನೋಡೋಣ. ಆದ್ರೂ ನಿಮ್ ಧೈರ್ಯಕ್ಕೆ ಮೆಚ್ಚಲೇಬೇಕು ಸರ್. ಒಂದ್ ಟೀಸರ್ ಇಲ್ಲ, ಒಂದು ಟ್ರೈಲರ್ ಇಲ್ಲ, ಹಾಡಲ್ಲೇ ಗೆದ್ಬಿಟ್ರಲ್ಲ ನೀವು ನಮ್ಮನ್ನೆಲ್ಲ.
ಅಂದರೆ ಯಾವುದೋ ಒಂದು ಮೀಡಿಯಮಿಂದ ಸಿನಿಮಾ ಪ್ರಮೋಟ್ ಆಗಬೇಕಲ್ಲ. ಸೊ ಸಿನಿಮಾ ಡೇ ಒನ್ನಿಂದ ಸಾಂಗ್ಸೇ ಪ್ರಮೋಟ್ ಮಾಡ ಅಂದ್ಕೊಂಡಿದ್ವಿ, ಅದೇ ಮಾಡಿದ್ದೀವಿ. So I am thankful to all and particularly ನನಗೆ ನಮ್ಮ ಮೀಡಿಯಾ ಫ್ರೆಂಡ್ಸ್, because ನನಗೆ ತುಂಬ ವೆರಿ ಕ್ಲೋಸ್ ಮೀಡಿಯಾ ಲಾಸ್ಟ್ ಡಿಕೇಡಿಂದ, ಒಂದು 10 ಇಯರ್ಸಿಂದ ಈ cinema the way they are promoting, always media friends ಹೇಳ್ತಾರೆ, because they interact me. But ಖಂಡಿತ ಈ cinema it is on your shoulders, please promote. Rest of ಏನು ಕೇಳಲ್ಲ, please promote your level best.
Thank you sir, thank you so much. So
So ಎಲ್ಲರಿಗೂ ನಮಸ್ಕಾರ. Krishnam Pranaya Sakhi ಸಿನಿಮಾ ಇಷ್ಟು ದಿನ ಸಪೋರ್ಟ್ ಮಾಡಿದ್ದಕ್ಕೂ ಒಂದು thanks. 15 ಆಗಸ್ಟ್ಗೆ ಎಲ್ಲರೂ ಥಿಯೇಟರ್ಗೆ ಬನ್ನಿ, ವಾಚ್ ಇನ್ ಥಿಯೇಟರ್ಸ್. ಯಾಕಂದರೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮೊಬೈಲ್ ಆ್ಯಂಡ್ ಟಿವಿಯಲ್ಲಿ ಖಂಡಿತ ಇರಲ್ಲ. So I request all audience, 15 ಸೆಪ್ಟೆಂಬರ್ಗೆ ಬನ್ನಿ, ವಾಚ್ ಮಾಡಿ. Thank you.
ಆದ್ರೆ
August, sorry, August.
Sir, ಏನ್ ಗೊತ್ತಾ, ಸಿನಿಮಾ ರಿಲೀಸ್ ಆಗ್ತಾ ಇದೆ, ಓವರ್ಸೀಸ್ ಬಗ್ಗೆ ತುಂಬಾ ಇಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆಗಸ್ಟ್ 15ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಾವೆಲ್ಲರೂ ನೋಡೋಣ. ಆದ್ರೂ ನಿಮ್ ಧೈರ್ಯಕ್ಕೆ ಮೆಚ್ಚಲೇಬೇಕು ಸರ್. ಒಂದ್ ಟೀಸರ್ ಇಲ್ಲ, ಒಂದು ಟ್ರೈಲರ್ ಇಲ್ಲ, ಹಾಡಲ್ಲೇ ಗೆದ್ಬಿಟ್ರಲ್ಲ ನೀವು ನಮ್ಮನ್ನೆಲ್ಲ.
ಅಂದರೆ ಯಾವುದೋ ಒಂದು ಮೀಡಿಯಮಿಂದ ಸಿನಿಮಾ ಪ್ರಮೋಟ್ ಆಗಬೇಕಲ್ಲ. ಸೊ ಸಿನಿಮಾ ಡೇ ಒನ್ನಿಂದ ಸಾಂಗ್ಸೇ ಪ್ರಮೋಟ್ ಮಾಡ ಅಂದ್ಕೊಂಡಿದ್ವಿ, ಅದೇ ಮಾಡಿದ್ದೀವಿ. So I am thankful to all and particularly ನನಗೆ ನಮ್ಮ ಮೀಡಿಯಾ ಫ್ರೆಂಡ್ಸ್, because ನನಗೆ ತುಂಬ ವೆರಿ ಕ್ಲೋಸ್ ಮೀಡಿಯಾ ಲಾಸ್ಟ್ ಡಿಕೇಡಿಂದ, ಒಂದು 10 ಇಯರ್ಸಿಂದ ಈ cinema the way they are promoting, always media friends ಹೇಳ್ತಾರೆ, because they interact me. But ಖಂಡಿತ ಈ cinema it is on your shoulders, please promote. Rest of ಏನು ಕೇಳಲ್ಲ, please promote your level best.
Thank you sir, thank you so much. So.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.